ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕಸವನ್ನು ಸಂಗ್ರಹಣೆ ಮಾಡಿ ಹರೀಸಂದ್ರ ಪಂಚಾಯತಿನಲ್ಲಿ ಇವತ್ತು ಒಂದು ಜಾಗವನ್ನು ಗುರುತಿಸಿ ಇಲ್ಲಿ ಕಸ ವಿಲೇವಾರಿ ಘಟಕವನ್ನು ರಚನೆ ಮಾಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈಗಾಗಲೇ ಸಾಕಷ್ಟು ಸ್ಟೆಪ್ಗಳನ್ನ, ಮೆಜರ್ಸ್ನ ತಗೊಂಡಿದ್ದಾರೆ ಈ ಸರ್ಕಾರ. ಆದರೆ ಇಲ್ಲಿ ಇರ್ತಕ್ಕಂಥ ರೈತಾಪಿ ವರ್ಗ ಹಲವಾರು ದಶಕಗಳಿಂದ ನಮ್ಮ ತಾತ ಮುತ್ತಾತನ ಕಾಲದಿಂದ ನಿರಂತರವಾಗಿ ಒಂದು ಕಡೆ ಮಾವು ಬೆಳೀತಕ್ಕಂಥದ್ದು, ರೇಷ್ಮೆ ಬೆಳೀತಕ್ಕಂಥದ್ದು, ಸಾಕಷ್ಟು ತೋಟಗಾರಿಕೆಯನ್ನು ಮಾಡಿ ಒಟ್ಟಾರೆಯಾಗಿ ವ್ಯವಸಾಯದ ಮೂಲಕ ಅವರ ಜೀವನವನ್ನು ಕಟ್ಕೊಂಡಿರ್ತಕ್ಕಂಥ ಈ ಭಾಗದ ರೈತರು ಹತ್ತತ್ರ ಇಪ್ಪತ್ತ್ಮೂರು ಎಕರೆಯಷ್ಟು ನೂರ ಅರವತ್ತಾರು ಸರ್ವೆ ನಂಬರ್ನಲ್ಲಿ ಇವತ್ತು ಏನು ಈ ಒಂದು ಕಸದ ಘಟಕವನ್ನು ರಚನೆ ಮಾಡಬೇಕು ಅಂತಕ್ಕಂಥದ್ದು ಮಾಡಿದ್ದಾರೆ. ಈ ಸರ್ಕಾರಿ ಜಮೀನನ್ನ ಇವತ್ತು ಒಂದು ಅರ್ಜಿಯನ್ನು ಕೊಟ್ಟಂಥ ಸಂದರ್ಭದಲ್ಲಿ ಆ ಅರ್ಜಿಯನ್ನು ಕೂಡ ಇವತ್ತು ವಜಾಗೊಳಿಸಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಈ ಭಾಗದ ರೈತರು ಇವತ್ತು ಸಾಕಷ್ಟು ಆಕ್ರೋಶ ಭರಿತವಾಗಿ, ಅದರಲ್ಲೂ ತುಂಬ ಜನ ತಾವು ಗಮನಿಸ್ಬೋದು, ಕಸ್ಬಾ ಹೋಬಳಿಯ ನಾಲ್ಕು ಪಂಚಾಯಿತಿಯ ಹೆಣ್ಣುಮಕ್ಕಳು ಸುಮಾರು ಒಂದು ಐದಾರು ಕಿಲೋಮೀಟ್ರ್ ಇವತ್ತು ಈ ಒಂದು ಹೋರಾಟದಲ್ಲಿ ಹೆಜ್ಜೆಯನ್ನು ಹಾಕ್ತಾ ಅವರ ನೋವುಗಳೇನಿದೆ, ದುಃಖ ಏನಿದೆ, ದುಮಾನಿ ಏನಿದೆ, ಇವೆಲ್ಲವನ್ನ ಕೂಡ ಇವತ್ತು ಈ ಪ್ರಾರಂಭಿಕ ಒಂದು ಹೋರಾಟದಲ್ಲಿ ನಾವೆಲ್ಲರೂ ಪಾಲ್ಗೊಂಡಿದ್ದೇವೆ. ಇದು ಪಕ್ಷಾತೀತ ಹೋರಾಟ. ಅಲ್ಟಿಮೇಟ್ಲಿ ಇದನ್ನ ಒಂದು ತಾರ್ಕಿಕ ಹಂತಕ್ಕೆ ತಗೊಂಡೋಗ್ಬೇಕಾಗಿರ್ತಕ್ಕಂಥ ಒಂದು ಜವಾಬ್ದಾರಿ ನಮ್ಮ ಮೇಲಿದೆ. ಇವತ್ತು ಸರ್ಕಾರಕ್ಕಿಂತ ದೊಡ್ಡದು ನಮ್ಮ ದೇಶದ ಸಂವಿಧಾನದ ಅಡಿಯಲ್ಲಿ ಕಾನೂನು. ಕಾನೂನು ಮೇಲೆ ನಮಗೆ ನಂಬಿಕೆ ಇದೆ. ಕಾನೂನಾತ್ಮಕವಾದಂಥ ಕ್ರಮಗಳು, ಹೋರಾಟಗಳಿಗೆ ಈಗಾಗಲೇ ಈ ಭಾಗದ ರೈತರ ಪರವಾಗಿ ಎಲ್ಲ ರೀತಿ ನಾವುಗಳು ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದೇವೆ. ನೋಡಿ, ಇಲ್ಲಿ ಪಕ್ಕದಲ್ಲಿ ರಾಮದೇವ್ರ ಬೆಟ್ಟ ಇದೆ, ಈ ಕಡೆ ಅರ್ಕಾವತಿ ನದಿ ಇದೆ. ಇವತ್ತು ಈ ಭಾಗದಲ್ಲಿ ಯಾವ ಕಾರಣಕ್ಕೂ ಈ ಕಸ ವಿಲೇವಾರಿ ಮಾಡ್ತಕ್ಕಂಥದ್ದಕ್ಕೆ ಅವಕಾಶಗಳಿಲ್ಲ. ಇದು ನೋಡಿ, ಒಂದು ಮಾತು ಹೇಳ್ತೀನಿ. ಈಗ ಕಾಂಗ್ರೆಸ್ನವ್ರಿಗೆ ರಾಮನಗರ ಜಿಲ್ಲೆನಲ್ಲಿ ಏನಾಗೋಗಿದೆ, ಮಾತೆತ್ತಿದ್ರೆ ಕುಮಾರಸ್ವಾಮಿ ಅವ್ರು ಮಾಡಿದ್ರು, ಅನಿತಾ ಕುಮಾರಸ್ವಾಮಿ ಅವ್ರು ಮಾಡಿದ್ರು ಅಂತಕ್ಕಂಥದ್ದು ಒಂದೇ ಅವ್ರಿಗೆ ಸ್ಲೋಗನ್ ಗೊತ್ತಿದೆ ಹೊರತುಪಡಿಸಿ ಯಾವ ಥರ ಮಾಡಿದ್ರು, ಯಾವ ಥರ ಕ್ರಮ ತಗೊಂಡಿದ್ರು, ಅದಕ್ಕೇನಾದ್ರು ದಾಖಲಾತಿಗಳಿದೆಯಾ? ಈಗ ಸರ್ಕಾರ ಇವ್ರದ್ದಿದೆ. ಸರ್ಕಾರ ಇವ್ರದ್ದಿದ್ದಂಥ ಸಂದರ್ಭದಲ್ಲಿ ಇವ್ರು ಯಾವ ರೀತಿ ಕ್ರಮ ತಗೊಳ್ಬೇಕು?
ನಾವು ಯಾವುದೇ ರೀತಿ ಡೈರೆಕ್ಷನ್ಸ್ ಕೊಟ್ಟಿಲ್ಲ. ಅಥವಾ ನೀವುಗಳು ಯಾವ ಡೈರೆಕ್ಷನ್ ಮೇಲೆ ನೀವು ಅಧಿಕಾರಿಗಳಿಗೆ ಇವತ್ತು ಕಂದಾಯ ಇಲಾಖೆ ಇರ್ಬೋದು, ಇಲ್ಲಿ C fifty, C fifty three, C fifty seven issue ಮಾಡಿದ್ದೀರಿ, ನೋಟಿಸ್ಗಳು ಕೊಟ್ಟಿಲ್ಲ ರೈತರಿಗೆ. ರೈತರನ್ನ ನೀವು ಕರ್ದಿ ಕೂರಿಸಿ ಒಂದು ಸಮಾಲೋಚನೆಯನ್ನ ಮಾಡ್ತಕ್ಕಂಥ ಒಂದು ಸೌಜನ್ಯತೆ ಕೂಡ ನಿಮ್ಗಿಲ್ಲ. ಏಕಾಏಕಿ ನೀವು ನೋಟಿಸ್ಗಳನ್ನ ಕೊಡ್ತೀರಿ, ಪೊಲೀಸ್ನ ಕರ್ಕೊಂಬರ್ತೀರಿ, ದೊಡ್ಡ ಫೋರ್ಸ್ನ ಕರ್ಕೊಂಬಂದ್ಬಿಟ್ಟು ನೀವು ಇಲ್ಲಿ ಎಷ್ಟು ವರ್ಷದಿಂದ ರೀ ಮಾವಿನ ಗಿಡ ಬೆಳೆದಿರೋದು? ಈಗ ಇಲ್ಲಿ ಒಂದು ಹೆಣ್ಮಗಳು ಹೇಳ್ತಾ ಇದ್ರು, ಹೊಟ್ಟೆ ಉರಿಯುತ್ತೆ, ಅಲ್ಲೆಲ್ಲ ನದಿ ಮೂಲದಲ್ಲಿ ನೀರನ್ನ ಬಿಂದಿಗೆಯಲ್ಲಿ ತುಂಬಿಸ್ಕೊಂಡು ಐದು ಕಿಲೋಮೀಟರ್ ಆರು ಕಿಲೋಮೀಟರ್ ಹಳದಿಂದ ಪಾಪ ತಗೊಂಬಂದು ಆ ನೀರ್ನ ಆ ಗಿಡನ ಒಂದು ಹೆಮ್ಮರವಾಗಿ ಬೆಳೆಸಿರ್ತಕ್ಕಂಥ ಆ ರೈತರಿಗೆ ಎಷ್ಟು ನೋವಾಗಿರಲ್ಲ ಅಲ್ಲ. ಇದ್ರಲ್ಲಿ ಇನ್ಯಾವ ರೀತಿ ಅನುಮಾನ ಇದೆ? ಅಧಿಕಾರ ಅಂತಕ್ಕಂಥದ್ದು ಬಹುಶಃ ಸಾಕಷ್ಟು ಸರ್ಕಾರಗಳು, ಪಕ್ಷಗಳು ಇತಿಹಾಸದಿಂದ ಆಡಳಿತವನ್ನು ಮಾಡಿದ್ದೀವಿ. ಆದ್ರೆ ಈ ಈ ರೀತಿ ಆಡಳಿತ, ಈ ರೀತಿ ದುರುಪಯೋಗ ಪಡಿಸ್ಕೊಂಡಿರ್ತಕ್ಕಂಥದ್ದು ಅಧಿಕಾರವನ್ನ ಬಹುಶಃ ಇದು ಮೊದಲನೇ ಬಾರಿ. ಬಹುಶಃ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ನ ಪಕ್ಷ ನಮಗೂ ಕೂಡ ಇವತ್ತು ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ, ಎಚ್ಚರಿಸ್ತಾ ಇದ್ದಾರೆ. ಇವತ್ತು ನಾನು ಹಲವಾರು ಬಾರಿ ಹೇಳಿದ್ದೀನಿ, ಈ ರಾಜ್ಯದಲ್ಲಿ ಸರ್ಕಾರವನ್ನ ದುರುಪಯೋಗ ಪಡಿಸ್ಕೊಂಡು ವಿಷ ಬೀಜವನ್ನ ಬಿತ್ತಿರ್ತಕ್ಕಂಥ ಈ ಕಾಂಗ್ರೆಸ್ಸು ಮುಂದಿನ ದಿನಗಳಲ್ಲಿ ಇದರ ಪರಿಣಾಮವನ್ನ ಎದುರಿಸ್ತಕ್ಕಂಥದ್ದು ಕೂಡ ಆಗಬೇಕಾಗ್ತದೆ. ಕಾಲಚಕ್ರ ತಿರುಗ್ತಾ ಇರುತ್ತೆ, ಅವಕಾಶಗಳು ಸಿಗುತ್ತೆ. ಅದೇ ಪ್ರಜಾಪ್ರಭುತ್ವದ ಸುಂದರವಾದಂಥ ವ್ಯವಸ್ಥೆಯಲ್ಲಿ ಇರತಕ್ಕಂಥ ಅವಕಾಶ.
ಮುಂದಿನ ಹೋರಾಟ ಹೇಗಿರುತ್ತೆ ಸರ್?
ಇವತ್ತು ಪ್ರಾರಂಭಿಕ ಹಂತದ ಹೋರಾಟ. ಇವತ್ತು ಒಂದು ದಿನದ ಹೋರಾಟದಿಂದ ನಮಗೆ ಯಾವುದೇ ರೀತಿ ಫಲಿತಾಂಶ ದೊರಕಲಿಕ್ಕಿಲ್ಲ. ಅದು ನಿಮಗೂ ಗೊತ್ತು, ನನಗೂ ಗೊತ್ತು, ಜನಕ್ಕೂ ಗೊತ್ತಿದೆ. ಬಟ್ ಅಂತಿಮವಾಗಿ ಈ ಹೋರಾಟವನ್ನ ನಾವು ಯಾವ ಕಾನೂನು ಮೇಲೆ ಒಂದು ನಂಬಿಕೆಯನ್ನ ಇಟ್ಕೊಂಡಿದ್ದೇವೆ, ಕಾನೂನಾತ್ಮಕವಾಗಿ ಈಗಾಗಲೇ ಕೆಲವೊಂದಷ್ಟು ವಕೀಲರ ಜೊತೆ ನಾವೆಲ್ಲ ಕೂತು ಚರ್ಚೆಯನ್ನ ಮಾಡ್ತಾ ಇದ್ದೇವೆ. ಇದನ್ನ ಯಾವ ರೀತಿ ನಿಲ್ಲಿಸಿ ಬೇರೆ ಕಡೆ ಅವರೆಲ್ಲರೂ ಶಿಫ್ಟ್ ಮಾಡ್ಕೊಳ್ಳಿ, ಅವ್ರ ಹಣೆ ಬರ ಸರ್ಕಾರ ಅವ್ರದ್ದಿದೆ. ಬಟ್ ಜನಸಾಮಾನ್ಯರಿಗೆ, ಪಶು ಪಕ್ಷಿಗಳಿಗೆ ಈಗ ಆರೋಗ್ಯದ ಸಮಸ್ಯೆನೂ ಒಂದ್ ಕಡೆ ಆಗ್ತದೆ, ಸಾಂಕ್ರಾಮಿಕ ರೋಗವೂ ಕೂಡ ಬರುತ್ತೆ. ಇಲ್ಲಿ ಇರ್ತಕ್ಕಂಥ ಇಲ್ಲಿ ಪಾಪ ಅಲ್ಲೆಲ್ಲ ಕೊಟ್ಟಿದಾರಂತೆ, ಎಲ್ಲ ನನಗೆ ತೋರಿಸ್ತಾ ಇದ್ರು ಯಾವುದೋ ಒಂದು ಅರ್ಜಿ. ಇಲ್ಲಿ ಸುತ್ತಮುತ್ತ ಎಂಟು ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಯಾವುದೋ ಊರುಗಳೇ ಇಲ್ಲ ಅಂತ ಹೇಳಿದ್ದಾರೆ. ನೋಡಿದಾರ ಇಲ್ಲಿ ಯಾವ ಊರಿದೆ ಯಾವ ಊರಿಲ್ಲ ಅಂತ?
ಅಧಿಕಾರಿಗಳು ಬಂದೇ ಇಲ್ಲ ಸರ್, ಅಧಿಕಾರಿಗಳು ಬರಲೇ ಇಲ್ಲ.
ಹಾ ಹೇಳಿ, ಬಂದು ರೈತರ ಜೊತೆ ಕೂತು ಒಂದು ಚರ್ಚೆ ಮಾಡಿ.
ಈಗ ಪರಿಹಾರ ಏನಂತ?
ಎಂಟು ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಯಾವ್ದು ಊರಿಲ್ಲ ಅಂದ್ರೆ ಏನ್ ಕಾಡಿಂದ ನಡ್ಕೊಂಬಂದ್ರೇನ್ರಿ ಜನ ಎಲ್ಲ?
ಸರ್, ಏನ್ ಜಿಲ್ಲೆಯಲ್ಲಿ ಸರ್ವಾಧಿಕಾರಿ ಧೋರಣೆ ಆಗ್ತದೆ? ಯಾಕಂದ್ರೆ ಆ, ಯಾವ್ದೋ ವಿಪಕ್ಷಗಳು ಅದನ್ನ ಪ್ರಶ್ನೆ ಮಾಡೋ ಮಾಡದೇ ಇರುವಂತ ಒಂದು ಪರಿಸ್ಥಿತಿಗೆ ಬಂದಿದ್ಯಾ ಇಲ್ಲಿ?
ಪ್ರಶ್ನೆ ಮಾಡ್ತಾ ಇಲ್ಲ ಅಂತ.
ನಾವು ಒಂದು ಪ್ರಾದೇಶಿಕ ಪಕ್ಷ ಆಗಿ ಈ ಪಕ್ಷ ಕಟ್ಟಿರ್ತಕ್ಕಂಥದ್ದೇ ಹೋರಾಟದ ಹಿನ್ನೆಲೆಯಲ್ಲಿ, ಅದು ಸನ್ಮಾನ್ಯ ದೇವೇಗೌಡರು ಸಾಹೇಬರ ಮಾರ್ಗದರ್ಶನ ಇದೆ. ಮೊನ್ನೆನೂ ಡೈರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚನ್ನಪಟ್ಟಣದಲ್ಲಿ ಎ ಆರು ಯಾವ್ಯಾವ ರೀತಿ ನಡ್ಕೊಂಡಿದ್ದಾನೆ, ಯಾವ್ಯಾವ ರೀತಿ ಇನ್ನೊಂದು ತಿಂಗಳಲ್ಲಿ ಏನೋ ಒಂದು ರಿಟೈರ್ಮೆಂಟ್ ಸ್ಟೇಜಿಗೆ ಬಂದುಬಿಟ್ಟಿದೆ, ಸ್ವೇಚ್ಛಾಚಾರವಾಗಿ ಬೇಕಾದಂಗೆ ಇಲ್ಲಿರ್ತಕ್ಕಂಥ ಪಾಪ ಕೆಲವೊಂದಷ್ಟು ಜನಪ್ರತಿನಿಧಿಗಳು ಅವನನ್ನ ಮುಂದಿಟ್ಕೊಂಡು ಕೆಲವೊಂದಷ್ಟು ರಿಪೋರ್ಟ್ಗಳನ್ನ, ವರದಿಗಳನ್ನ ತಯಾರು ಮಾಡ್ತಾ ಇದಾರಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟೇನು ಹೋರಾಟ ಮಾಡಿದ್ದೇವೆ. ಹೋಗಿದ್ವಿ, ಜಿಲ್ಲಾಧಿಕಾರಿ ಹತ್ರ ಕೂತಿದ್ವಿ, ಡಿ ಸಿ ಅವ್ರ ಹತ್ರ ಕೂತಿದ್ವಿ. ಪಾಪ ಅವ್ರೇನೋ ಮಾತೆತ್ತಿದ್ರೆ ಪುಸ್ತಕದಲ್ಲಿ ಆ್ಯಕ್ಟು ಅಂತಾರೆ, ಬುಕ್ಕು ಅಂತಾರೆ. ನೀವು ಕಾನೂನು ಅಲ್ಲ, ಅವರು ಅವರು ಪಾಪ ನೀವು ಕಾನೂನಿಗೆ ಹೋಗ್ಬಿಡಿ, ನೀವು ಹೈಕೋರ್ಟಲ್ಲಿ ಅರ್ಜಿ ಹಾಕೊಳ್ಳಿ, ನಮ್ಮ ಹತ್ರ ಯಾಕೆ ಬಂದಿದ್ದೀರಿ ಅಂತಾರೆ. ಇವಾಗ ಡಿ ಸಿ ಅನ್ನೋರು ಯಾರು, ನಾವು ಯಾರ ಹತ್ರ ಹೋಗ್ಬೇಕು? ಡಿಸ್ಟ್ರಿಕ್ಟ್ ಹೆಡ್ ಅಂತಕ್ಕಂಥದ್ದು ನಾವು ಭಾವಿಸಿದ್ದೀವಿ. ಈಗ ಅವರೇ ಪಾಪ ಅವ್ರು ಮಾತನಾಡ್ತಕ್ಕಂಥ ಕೆಲವೊಂದಷ್ಟು ಮಾತುಗಳನ್ನ ಕೇಳಿದ್ರೆ ಅಂತಿಮವಾಗಿ ಪಾಪ ಅವ್ರು ಕೈ ಕಟ್ಟೆ ಹಾಕಿದ್ದಾರೆ, ಕೈ ಕಟ್ಟೆ ಹಾಕೊಂಡು ಕೂತಿದ್ದಾರೆ ಅಧಿಕಾರಿಗಳು. ಕಂದಾಯ ಇಲಾಖೆ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಇವತ್ತು ಯಾರೂ ಕೂಡ ಅವರು ಸ್ವತಂತ್ರವಾಗಿ ನಿರ್ಧಾರವನ್ನ ಪಕ್ ಪಾರದರ್ಶಕವಾಗಿ ತಗೊಳ್ತಕ್ಕಂಥದ್ದಕ್ಕೆ ಇವತ್ತು ಸಂಪೂರ್ಣವಾಗಿ ಅವ್ರನ್ನ ಕೈ ಕಟ್ಟಾಕಿದ್ದಾರೆ. ಅವ್ರು ಮಾತನಾಡ್ತಕ್ಕಂಥದ್ದು ನಾವು ಕೇಳಿಸ್ಕೊಂಡಾಗ ಇದೇನಪ್ಪ ಪರಿಸ್ಥಿತಿ ಈ ರೀತಿ ಆಗಿದೆಯಲ್ಲ ಅಂತ ನಮಗೆ ಒಂದ್ ರೀತಿ ಚಿಂತಾಜನಕ ಆಗತ್ತೆ. Thank you. ನಡೆದಂತ ಒಂದು ದುರ್ಘಟನೆ ಏನಿತ್ತು, ಇಪ್ಪತ್ತೆಂಟು ಜನ ಭಾರತೀಯರು ಒಳಗೊಂಡಂತೆ ಮೂರು ಜನ ಕನ್ನಡದ ಕುಟುಂಬಗಳು ಯಾವ ಒಂದು ಪರಿಸ್ಥಿತಿಯನ್ನ ಎದುರಿಸಿದ್ರು ಅಂತಕ್ಕಂಥದ್ದನ್ನ ನೋಡಿದ್ದೇವೆ. ಅದಕ್ಕೆ ತಕ್ಕವಾಗೆ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಬಹಳ ದಿಟ್ಟವಾದಂಥ ಒಂದು ಹೆಜ್ಜೆಯನ್ನ ಇಟ್ಟಿದ್ದಾರೆ. ಬಲವಾದಂಥ ಒಂದು ದೃಢ ಸಂಕಲ್ಪವನ್ನ ತೊಟ್ಟು ನಿನ್ನೆಯ ದಿನ ಆಪರೇಷನ್ ಸಿಂಧೂರಿ ಅಂತಕ್ಕಂಥದ್ದನ್ನ ಇವತ್ತೇನು ಮಾಡಿದ್ದಾರೆ, ಬಹುಶಃ ಇವತ್ತು ಇಡೀ ಭಾರತೀಯನು ಕೂಡ ಇಡೀ ದೇಶ ಇವತ್ತು ಕೊಂಡಾಡ್ತಕ್ಕಂಥ ಒಂದು ಕ್ಷಣ. ನಿನ್ನೆಯ ದಿನ ಆ ಕುಟುಂಬದಲ್ಲಿ ಏನು ಅವರ ಮನೆಯವ್ರನ್ನ ಕಳ್ಕೊಂಡಿರ್ತಕ್ಕಂಥ ಆ ಒಂದು ಹೆಣ್ಮಗಳ ಹಣೆ ಮೇಲೆ ಇದ್ದಂಥ ಆ ಒಂದು ಕುಂಕುಮವನ್ನ ಏನು ಅಳಿಸಿದ್ರು, ಅದನ್ನ ಇವತ್ತು ನಿನ್ನೆಯ ದಿನ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳ ಒಂದು ಏನು ತಾಕೀತ್ ಮೇರೆಗೆ ನಿನ್ನೆಯ ದಿನ ಆದಂತ ಈ ಒಂದು ಆಪರೇಷನ್ ಸಿಂಧೂರಿ ಏನಿದೆ, ನಿಜಕ್ಕೂ ಕೂಡ ಪ್ರತಿಯೊಬ್ಬ ಭಾರತೀಯನು ಇವತ್ತು ಮೆಚ್ಚುಗೆ ಪಡಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡಿದ್ದೇವೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇವತ್ತು ಸಿಂಧು ನದಿ ಬಗ್ಗೆ ಕೂಡ ಮೊನ್ನೆಯ ದಿನ ಕೆಲವೊಂದಷ್ಟು ಚರ್ಚೆಯನ್ನ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಮೊದಲನೇ ದಿನವೇ ಹೇಳಿದ್ದಾರೆ.
ಸಿಂಧೂ ನದಿ ಅಂತಕ್ಕಂಥದ್ದು ಇವತ್ತು ನಮ್ಮ ಭಾರತ ಮೂಲದಿಂದ ಇವತ್ತು ಪಾಕಿಸ್ತಾನಕ್ಕೆ ಏನು ಹರಿದು ಹೋಗುತ್ತೆ. ಇವತ್ತು ಅದನ್ನ ಕೂಡ ಇವತ್ತು ಹತ್ತತ್ರ ಎಂಬತ್ತು ಪರ್ಸೆಂಟು ಜನ ಇವತ್ತು ಪಾಕಿಸ್ತಾನರು ಆ ಸಿಂಧು ನದಿ ಮೇಲೇನೆ ಇವತ್ತು ಅವಲಂಬಿತರಾಗಿ ಜೀವನ ಮಾಡ್ತಾ ಇದ್ದಾರೆ. ಅದನ್ನು ಕೂಡ ಇವತ್ತು ಒಂದು ರಿಸರ್ವ್ ಅಲ್ಲಿ ಇಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಅದನ್ನ ಬಿಡ್ತಕ್ಕಂಥ ಪ್ರಶ್ನೆ ಇಲ್ಲ ಅಂತಕ್ಕಂಥದ್ದು ಕೆಲವೊಂದಷ್ಟು ಚುರುಕು ಮೂಡಿಸ್ತಕ್ಕಂಥ ಕೆಲಸ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಮಾಡಿದ್ದಾರೆ. ಇದಕ್ಕೆ ನಾವೆಲ್ಲರೂ ಸ್ವಾಗತ ಮಾಡ್ತೇವೆ.
ಕಾಂಗ್ರೆಸ್ ಈಗಲೂ ಕೂಡ ಶಾಂತಿ ಮಂತ್ರ ಜಪಿಸಬೇಕು ಅನ್ನೋ ಒಂದು ಟ್ವೀಟ್ ಅನ್ನ ಮಾಡುತ್ತೆ ಸರ್, ತಿರ್ಗಾ ಡೆಲೀಟ್ ಮಾಡುತ್ತೆ. ಇಂಥ ಸಂದರ್ಭದಲ್ಲಿ ಏನ್ ಏನ್ ಮೆಸೇಜ್ ಕೊಡ್ತಾರೆ ಸರ್ ದೇಶ ಎಲ್ಲ ಒಗ್ಗಟ್ಟಾಗಿರುವಾಗ?
ಇದು ಕಾಂಗ್ರೆಸ್ಸಿಗರ ಮನಸ್ಥಿತಿಯನ್ನ ನಾವು ಅಳಿಬಹುದು. ಇವತ್ತು ದೇಶದಲ್ಲಿ ಎಲ್ಲ ಕಡೆ ಶ್ಲೋಕಾಚರಣೆಯನ್ನ ನೋವಿನಿಂದ ನಾವು ಮಾಡಬೇಕಾದಂಥ ಸಂದರ್ಭದಲ್ಲಿ ಇಲ್ಲೇ ನಮ್ಮ ಜಿಲ್ಲೆನಲ್ಲೇ ತಗೊಳ್ಳಿ, ಒಬ್ಬ ಮಹಾನ್ ಭಾವ ಸೀರೆ ಹಂಚ್ಕೊಂಡು ಆ ಸೀರೆ ಹಂಚಕ್ಕೆ ಹೋಗಿ ಅದ್ಯಾವುದೋ ಒಂದು ಸಣ್ಣ ಪಾಪು ಬಹುಶಃ ನಮಗಿರ್ತಕ್ಕಂಥದ್ದು ಅದು ಮುಚ್ಚೋಯ್ತು ವಿಚಾರ ಇಲ್ಲಿವರೆಗೂ ಹುಡುಕ್ಲಿಕ್ಕಾಗಿಲ್ಲ. ಏನ ನೂಕು ನುಗ್ಲು ಅಂತಾರಾಷ್ಟ್ರೀಯ ಮಹಿಳೆ ದಿನಾಚರಣೆ ಮಾಡ್ಕೊಂಡು ಸರ್ಕಾರಿ ಕಾರ್ಯಕ್ರಮ ಅಂತಕ್ಕಂಥದ್ನೇನು ಹೇಳಿದ್ರು, ಆ ಸರ್ಕಾರಿ ಕಾರ್ಯಕ್ರಮದಲ್ಲಿ ಪಾಪ ಕೆಲವೊಂದಷ್ಟು ಹೆಣ್ಮಕ್ಳು ಜಿಲ್ಲಾದ್ಯಂತ ಕರೆ ತಂದಿದ್ರು ಬಸ್ಸಲ್ಲಿ. ಅವ್ರು ಏನೋ ಸೀರೆ ಸಿಗುತ್ತೆ ಅಂತ ಒಂದು ಖುಷಿಗೆ ಬಂದಿದ್ರು. ಆ ಸೀರೆನೂ ನಾನು ನೋಡಿದೆ ಫೋಟೋ. ನಾನು ಒಂದು ಮಾತು ಹೇಳ್ತೇನೆ ಇವತ್ತು ಮಾಧ್ಯಮದ ಮೂಲಕ ಈ ನಾಡಿನ ಹೆಣ್ಮಕ್ಳು ಕೈ ಜೋಡಿಸ್ತೀನಿ, ತಾಯಿ ಸೀರೆಯನ್ನ ತಗೊಳ್ತಕ್ಕಂಥದ್ದು, ಸೀರೆಯನ್ನ ಕೊಡ್ತಕ್ಕಂಥದ್ದಕ್ಕೆ ಅಧಿಕಾರ ಇರ್ತಕ್ಕಂಥದ್ದು ನಿಮ್ಮ ಮನೆಯವ್ರಿಗೆ ಮಾತ್ರ. ಇನ್ಯಾವನೋ ಮೂರನೇವನ್ ಬಂದು ಸೀರೆ ಕೊಡ್ತೀನಿ ಇನ್ನೊಂದು ಕೊಡ್ತೀನಿ ಅಂದ್ರೆ ದಯಮಾಡಿ ಇಂಥ ಕಾರ್ಯಕ್ರಮಗಳನ್ನ ದಯವಿಟ್ಟು ಹೋಗ್ಲಿಕ್ಕೆ ಹೋಗ್ಬೇಡಿ. ಆಮೇಲೆ ಅವತ್ತಾದಂಥ ಘಟನೆ ಏನು, ಶೌಚಾಲಯದ ವ್ಯವಸ್ಥೆ ಇಲ್ಲ, ಕುರ್ಚಿ ವ್ಯವಸ್ಥೆ ಇಲ್ಲ, ಊಟದ ವ್ಯವಸ್ಥೆ ಇಲ್ಲ, ಯಾವ್ಯಾವ ರೀತಿ ಅವ್ಯವಸ್ಥೆಗಳಾಯ್ತು ಮಾಧ್ಯಮದಲ್ಲಿ ನಾನು ನೋಡಿದ್ದೀನಿ, ತಾವೇ ತೋರಿಸಿದ್ದೀರಣ್ಣ. ಹಾಗಾಗಿ ಇಲ್ಲಿ ಕಾಂಗ್ರೆಸ್ನವ್ರಿಗೆ ಏನು ಅಶಾಂತಿ ಅಂತೆ, ಇನ್ನೆಷ್ಟು ಶಾಂತಿ ತಗೋಬೇಕಂತೆ ಭಾರತೀಯರು, ಇನ್ನೆಷ್ಟು ಶಾಂತಿ ತಗೋಬೇಕಂತೆ ಸರ್? ಪ್ರತಿಯೊಬ್ಬ ಭಾರತೀಯನು ಇವತ್ತು ಮೆಚ್ತಾ ಇದ್ದಾನೆ, ಪ್ರತಿಯೊಬ್ಬ ಭಾರತೀಯನಲ್ಲೂ ಇವತ್ತು ಒಳಗಡೆ ಆಕ್ರೋಶ ಇದೆ, ಬೆಂಕಿ ಇದೆ, ನೋವಿದೆ. ಅದಕ್ಕೆ ಉತ್ತರ ಕೊಡಿ ಅಂತ ಪ್ರಧಾನಮಂತ್ರಿಗಳು ಕೇಳಿದಾಗ ನೆನ್ನೆ ಉತ್ತರ ಕೊಟ್ಟಿದ್ದಾರೆ. ಅದರಲ್ಲಿ ಪ್ರಮುಖವಾದಂಥ ಪಾತ್ರ ಇಬ್ರು ಹೆಣ್ಮಕ್ಳು ವಹಿಸಿದ್ದಾರೆ ನಿನ್ನೆ ಆಪರೇಷನ್ನಲ್ಲಿ. ಅದು ನಾವು ನಿಜಕ್ಕೂ ಮೆಚ್ಚಬೇಕಾಗಿರ್ತಕ್ಕಂಥ ವಿಚಾರ. ಇವತ್ತು ಮಹಿಳೆಯರು ಕೇವಲ ಇವತ್ತು ಮನೆಯಲ್ಲಿದ್ದು ಅಡುಗೆ ಮಾಡ್ತಕ್ಕಂಥದ್ದು ಅಷ್ಟೇ ಅಲ್ಲ, ಮಹಿಳೆಯರು ಹಲವಾರು ವರ್ಗದಲ್ಲಿ ಇವತ್ತು ದೊಡ್ಡ ಮಟ್ಟದಲ್ಲಿ ವೇದಿಕೆಗಳಲ್ಲಿ ಇವತ್ತು ಗುರುತಿಸ್ಕೊಳ್ತಾ ಇದ್ದಾರೆ. ಅದಕ್ಕೆ ನಾವು ಸಂತೋಷ ಪಡಬೇಕಾಗಿದೆ. ನಿಜಕ್ಕೂ ಕೂಡ ಈ ಕಾಂಗ್ರೆಸ್ನ ಮನಸ್ಥಿತಿ ಏನಿದೆ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಮೊನ್ನೆ ಬೇರೆ ಅದ್ಯಾವುದೋ ಕಾಂಗ್ರೆಸ್ನ ಸಚಿವರು ಅದೆಂಥದ್ದು ಬಾಂಬ್ ಕಟ್ಕೊಂಡು ಹೋಗ್ಬಿಡ್ತೀನಿ, ಬಾ ಈ ಬಾಂಬ್ ಬಾಂಬ್ ಕಟ್ಕೊಂಡು ಹೋಗೋ ಮನಸ್ಥಿತಿ ಇರ್ತಕ್ಕಂಥದ್ದು ಅದು ಎಲ್ಲಿಂದ ಬಂತು? ಆ ಹೇಳ್ದಂಥ ವ್ಯಕ್ತಿಗೆ ಮಾತೆತ್ತಿದ್ರೆ ಬಾಂಬು ಬಾಂಬು ಅಂತಾರವರು.
ಕುಂಕುಮ ಕಂಡ್ರೆ ಆಗಲ್ಲ ಅಂತನ್ನುವಂಥ ಸಿದ್ದರಾಮಯ್ಯನವರು, ಕುಂಕುಮ ಕಂಡ್ರೆ ಆಗಲ್ಲ ಅಂತನ್ನುವಂಥ ಸಿದ್ದರಾಮಯ್ಯನವರು ಕುಂಕುಮ ಇಟ್ಕೊಂಡು ಮೊನ್ನೆ
ಆ
ಪ್ರೆಸ್ ಮೀಟ್ ಮಾಡಿದ್ರು ನೆನ್ನೆ.
ಮಾಧ್ಯಮಗಳ ಮುಂದೆ ಬಂದಿದ್ದಾರೆ.
ನೋಡ್ದೆ ನೋಡ್ದೆ ಬಸ್ ನೋಡ್ದೆ. ಏನ ಬಿಡಿ, ಆ ಭಗವಂತನ ಮೇಲೆ ಈಗಾದ್ರೂ ಅವ್ರಿಗೆ ಆ ಒಳಗ ಒಳಗಡೆಯಿಂದ ಭಗವಂತನ ಮೇಲೆ ನಂಬಿಕೆ ಬಂದಿದೆಯಲ್ಲ, ಸಂತೋಷ.
ನೋವಾಗೋದಲ್ಲ.
Thank you.
Okay sir, thank you thank you.